ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ನಮಾಮಿ ಶನೇಶ್ಚರ. ಓಂ ಶಂ ಶನೇಶ್ಚರಾಯ ನಮಃ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನನ್ನ Zodiac spiritual quest 6 ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಹಿಂದಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರೆಗಿನ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯವನ್ನು ನಾನು ಹೇಳಿದ್ದೆ. ಈಗ ತುಲಾ ಲಗ್ನ, ವೃಶ್ಚಿಕ ಲಗ್ನ ಮತ್ತು ಧನುರ್ ಲಗ್ನದವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನೀಗ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ತುಲಾ ಲಗ್ನ. 2025ರ ಆರಂಭವು ತುಲಾ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಅನುಕೂಲಕರ ಅವಧಿ ಅಂತಲೇ ಹೇಳ್ಬೋದು. ಆರೋಗ್ಯವು ಸುಧಾರಿಸುವ ಸಾಧ್ಯತೆ ಇದೆ. ಆದರೂ ಅತಿಯಾದ ಪಾರ್ಟಿ ಮಾಡೋದು ಹೊಟ್ಟೆಯ ಸಮಸ್ಯೆಗಳಿಗೆ ಕಾರಣವಾಗುತ್ತೆ ಅನ್ನೋದನ್ನ ನೀವು ಗಮನಕ್ಕೆ ತಂದುಕೊಳ್ಬೇಕು. ಕೆಲಸದ ಸ್ಥಳದಲ್ಲಿ ನೀವು ಸವಾಲುಗಳನ್ನ ಎದುರಿಸಬೇಕಾಗತ್ತೆ. ಏಕೆಂದ್ರೆ ನೀವು ಸಾಮಾನ್ಯಕ್ಕಿಂತ ಹೆಚ್ಚು ಕಿರಿಕಿರಿಗೆ ಈಡಾಗ್ತೀರಾ. ಅಲ್ಲದೆ ಇತರರೊಂದಿಗೆ ಘರ್ಷಣೆಗಳು ಉಂಟಾಗುತ್ತೆ. ಆದಾಗ್ಯೂ ಈ ವರ್ಷ ಯಾವುದೇ ವಿರೋಧದ ಬಗ್ಗೆ ನೀವು ಭಯ ಪಡಬೇಕಾಗಿಲ್ಲ ಅಥವಾ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ಬೋದು. ಏಕೆಂದರೆ ಅವರು ತಾವಾಗಿಯೇ ಹಿಂದಕ್ಕೆ ಹೋಗ್ತಾರೆ. ನಿಮ್ಮ ವೃತ್ತಿಪರ ಪ್ರಯತ್ನಗಳಲ್ಲಿ ಯಶಸ್ಸನ್ನ ಸಾಧಿಸಲಿಕ್ಕೆ ನಿಮಗೆ ಅವಕಾಶ ಸಿಗುತ್ತೆ. ವರ್ಷದ ಆರಂಭದಲ್ಲಿ ಅಪಾಯಗಳನ್ನ ನೀವು ಸ್ವೀಕರಿಸುವ ಅಸಾಧಾರಣ ಸಾಮರ್ಥ್ಯವನ್ನ ನೀವು ಹೊಂದಿರ್ತೀರ. ಈ ಹೊಸ ಧೈರ್ಯ ನಿಮ್ಮ ವ್ಯವಹಾರದಲ್ಲಿ ಯಾವುದೇ ಗುಣಮಟ್ಟದ ಅಪಾಯವನ್ನ ನಿಭಾಯಿಸಲಿಕ್ಕೆ ನಿಮಗೆ ಅನುವು ಮಾಡಿಕೊಡುತ್ತೆ. ಇದರಿಂದಾಗಿ ಬೆಳವಣಿಗೆಗೆ ಹೊಸ ಮಾರ್ಗಗಳು ನಿಮಗೆ ತೆರೆದುಕೊಳ್ಳುತ್ತೆ. ನಿಮಗೆ ಹೊಸ ಒಪ್ಪಂದಗಳು ದೊರೆಯುತ್ತೆ ಮತ್ತು ಹಲವಾರು ವ್ಯವಹಾರಗಳನ್ನು ನೀವು ಅಂತಿಮಗೊಳಿಸಬಹುದು. ನಿಮ್ಮ ಮಾತು ಗಮನಾರ್ಹವಾಗಿ ಹೆಚ್ಚು ನಿರರ್ಗಳವಾಗಿ ಪರಿಣಾಮಯುತವಾಗಿರುತ್ತೆ. ನಿಮ್ಮ ಕೆಲಸವನ್ನ ಪೂರ್ಣಗೊಳಿಸಲಿಕ್ಕೆ ಅನುಕೂಲವಾಗುತ್ತೆ ಅಂತ ಹೇಳ್ಬೋದು. ಪ್ರೇಮದ ವಿಷಯಗಳಲ್ಲಿ ಈ ವರ್ಷವು ಸಕಾರಾತ್ಮಕವಾಗಿ ಪ್ರಾರಂಭವಾಗುತ್ತೆ. ನೀವು ಬಹುಶಃ ಪ್ರಣಯ ಸ್ವಭಾವವನ್ನ ಪ್ರದರ್ಶನ ಮಾಡ್ತೀರಾ ಮತ್ತು ನಿಮ್ಮ ಸಂಬಂಧವನ್ನ ಮದುವೆ ಆಗೋದಕ್ಕೂ ಕೂಡ ಗಮನಾರ್ಹ ಪ್ರಯತ್ನಗಳನ್ನ ನೀವು ಮಾಡಬಹುದಾಗಿದೆ. ಆದಾಗ್ಯೂ ವರ್ಷದ ಆರಂಭ ಕೌಟುಂಬಿಕ ಜೀವನದಲ್ಲಿ ಕೆಲವು ಸವಾಲುಗಳನ್ನ ಉಂಟು ಮಾಡುತ್ತೆ. ಸಮಯ ಮುಂದುವರೆದಂತೆ ಪರಿಸ್ಥಿತಿ ಕ್ರಮೇಣ ನಿಮ್ಮ ಪರವಾಗಿ ಬದಲಾಗುತ್ತೆ. ನಿಮ್ಮ ಅತ್ತೆ ಅಥವಾ ಮಾವಂದರೊಂದಿಗೆ ಉತ್ತಮ ಸಂಬಂಧವನ್ನ ಕಾಪಾಡಿಕೊಳ್ಳೋದು ನಿಮಗೆ ಈ ವರ್ಷ ಪ್ರಯೋಜನಕಾರಿ. ಇದು ನಿಮ್ಮ ಜೀವನದ ಸಂಗಾತಿಯೊಂದಿಗೆ ಬಲವಾದ ಸಂಪರ್ಕವನ್ನು ಬೆಳೆಸೋದಕ್ಕೆ ಉತ್ತಮವಾಗಿರುತ್ತೆ ಮತ್ತು ಪ್ರಣಯದ ಸಾಧ್ಯತೆಯನ್ನ ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಮುಖ್ಯವಾಗಿ ನಿಮ್ಮ ಏಕಾಗ್ರತೆಯ ವಿಷಯದಲ್ಲಿ ನೀವು ಕೆಲವು ಅಡೆತಡೆಗಳನ್ನ ಎದುರಿಸಬೇಕಾಗತ್ತೆ. ಶೈಕ್ಷಣಿಕ ತೊಂದರೆಗಳನ್ನು ತಪ್ಪಿಸೋದಕ್ಕೋಸ್ಕರ ಈ ವಿಷಯವನ್ನು ಸುಧಾರಿಸೋದಕ್ಕೆ ಗಮನ ಹರಿಸಬೇಕು. ವಿದೇಶಕ್ಕೆ ಹೋಗೋದು ಆರಂಭದಲ್ಲಿ ಸವಾಲಾಗಿ ಪರಿಣಮಿಸಬಹುದು. ಆದರೆ ವರ್ಷದ ಮಧ್ಯದಲ್ಲಿ ಪರಿಸ್ಥಿತಿ ಹೆಚ್ಚು ಅನುಕೂಲಕರವಾಗಿದ್ದು ನಿಮ್ಮ ಅಂತಾರಾಷ್ಟ್ರೀಯ ಪ್ರಯತ್ನಗಳಲ್ಲಿ ನಿಮಗೆ ಅವಕಾಶ ದೊರೆಯುತ್ತೆ. ನಿಮ್ಮ ಆಹಾರ ಪದ್ಧತಿ ಈ ವರ್ಷ ನಿಮ್ಮ ಯೋಗಕ್ಷೇಮದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ನಿಮ್ಮ ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳನ್ನ ತಪ್ಪಿಸೋದಕ್ಕೋಸ್ಕರ ನೀವು ಗಮನವನ್ನು ಕೊಡಬೇಕಾಗತ್ತೆ. ವರ್ಷದ ಆರಂಭದಲ್ಲಿ ಆಸ್ತಿ ಖರೀದಿಯಲ್ಲಿ ಯಶಸ್ಸಿನ ಸಾಧ್ಯತೆಯೊಂದಿಗೆ ಕುಟುಂಬ ಜೀವನವೂ ಕೂಡ ಮಧ್ಯಮ ಮಟ್ಟದಲ್ಲಿರುತ್ತೆ. ನಿಮ್ಮ ಸ್ಥಗಿತಗೊಂಡ ಯೋಜನೆಗಳು ವೇಗವನ್ನು ಪಡೆಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಇದು ನಿಮ್ಮ ಒಟ್ಟಾರೆ ಯಶಸ್ಸಿಗೆ ಕೊಡುಗೆ ನೀಡುತ್ತೆ. ನಿಮ್ಮ ಸೋದರ ಮಾವನೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡ್ಕೋಬೇಕು. ಈ ವರ್ಷ ನೀವು ಕಠಿಣ ಪರೀಕ್ಷೆಗಳನ್ನ ಎದುರಿಸಬೇಕಾಗತ್ತೆ. ನೀವು ಸೋಮಾರಿತನವನ್ನು ಕೂಡ ನೀವು ಸ್ವಲ್ಪ ದೂರ ಮಾಡ್ಕೋಬೇಕಾಗತ್ತೆ. ಸೋಮಾರಿತನವನ್ನ ನೀವು ಬಿಡಬೇಕಾಗತ್ತೆ. ಜೀವನದ ವಿವಿಧ ಹಂತಗಳಲ್ಲಿ ಯಶಸ್ಸನ್ನು ಸಾಧಿಸುವ ಸಾಧ್ಯತೆ ಹೆಚ್ಚಿರುತ್ತೆ. ನಿಮ್ಮ ವೃತ್ತಿಪರ ಸ್ಥಾನವು ಸುಧಾರಿಸುವ ಸಾಧ್ಯತೆ ಇದೆ. ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಹೆಚ್ಚಿನ ಸ್ಥಿರತೆಗೆ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಇವಿಷ್ಟು ತುಲಾ ಲಗ್ನದವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ಲಗ್ನ ವೃಶ್ಚಿಕ ಲಗ್ನ. ಮುಂದಿನ ಲಗ್ನ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ವರ್ಷದ ಆರಂಭ ಅನುಕೂಲವಾಗಿರುತ್ತೆ. ನಿಮ್ಮ ಬುದ್ಧಿ ಜ್ಞಾನವನ್ನು ಉಪಯೋಗಿಸ್ಕೊಂಡು ಹೆಚ್ಚಿನ ಪ್ರಯತ್ನ ಪಟ್ಟಲ್ಲಿ ನೀವು ಯಶಸ್ಸನ್ನ ಸಾಧಿಸಬಹುದು. ವೈವಾಹಿಕ ಜೀವನ ಅಂತ ಬಂದಾಗ ನಿಮ್ಮ ಪಾರ್ಟ್ನರ್ ಕಡೆಯಿಂದ, ಹೆಂಡತಿ ಅಥವಾ ಗಂಡನ ಕಡೆಯಿಂದ ನಿಮಗೆ ಸಪೋರ್ಟ್ ಇರುತ್ತೆ. ಇದರಲ್ಲಿ ಒಟ್ಟಿಗೆ ಪ್ರಯಾಣ ಮಾಡುವಂತಹದ್ದು ಮತ್ತು ಪವಿತ್ರ ಯಾತ್ರಾ ಸ್ಥಳಗಳಿಗೆ ಭೇಟಿ ಕೊಡುವಂತಹ ಎಲ್ಲ ವಿಷಯಗಳಿಂದ ನಿಮಗೆ ಸಹಾಯ ಕೂಡ ಒದಗಿ ಬರುತ್ತೆ ಅಂತ ಹೇಳ್ಬೋದು. ಈ ವರ್ಷ ನಿಮ್ಮ ವೈವಾಹಿಕ ಸಂಬಂಧದಲ್ಲಿ ಸಾಕಷ್ಟು ಆನಂದ ಮತ್ತು ಸಂತೋಷ, ಅನುರಾಗದ ಭರವಸೆ ಕಂಡು ಬರುತ್ತೆ. ಆದರೂ ಕೂಡ ಪ್ರೇಮದ ವಿಷಯದಲ್ಲಿ ನೀವು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ನಿಮ್ಮ ಸಂಗಾತಿಯ ವಿಚಾರದಲ್ಲಿ ಅತಿಯಾದ ಹಸ್ತಕ್ಷೇಪವೂ ಕೂಡ ನಿಮಗೆ ನಿಮ್ಮ ಜೀವನಕ್ಕೆ ಹಾನಿಯನ್ನುಂಟು ಮಾಡುತ್ತೆ. ಉದ್ಯೋಗ ವಿಷಯ ಅಂತ ಬಂದಾಗ ಈ ವರ್ಷ ನಿಮಗೆ ಹಲವಾರು ಅವಕಾಶಗಳು ಹುಡುಕಿ ಬರುತ್ತೆ ಮತ್ತು ಸ್ಯಾಲ್ರಿ ಕೂಡ ನಿಮಗೆ ಇನ್ಕ್ರೀಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಗೌರ್ಮೆಂಟ್ ಜಾಬ್ ಯಾರ್ಯಾರು ಮಾಡ್ತಿರ್ತಾರೆ ಅವ್ರಿಗೆ ಇನ್ನೂ ಇಂಪ್ರೂವ್ಮೆಂಟ್ ಇರುತ್ತೆ, ಅಂದ್ರೆ ಸ್ಯಾಲರಿ ಇನ್ಕ್ರೀಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಆದರೆ ವರ್ಗಾವಣೆ ಆಗೋದ್ರಿಂದ, ಅಂದ್ರೆ ಚೇಂಜ್ ಆಫ್ ಜಾಬ್ ಆಗಿರ್ಬೋದು ಅಥವಾ ನೀವು ಮಾಡ್ತಕ್ಕಂಥ ಜಾಬಲ್ಲೇ ಕೆಲವೊಂದು ಚೇಂಜಸ್ ಆಗೋದ್ರಿಂದ ನಿಮಗೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಇರುಸು ಮುರುಸು ಉಂಟಾಗುತ್ತೆ. ಜೊತೆಗೆ ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಅಂದ್ರೆ ಕೊಲೀಗ್ಸ್ ಒಂದಿಗೆ ಉತ್ತಮ ಬಾಂಧವ್ಯವನ್ನ ಕಾಪಾಡಿಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ವ್ಯಾಪಾರ ಕ್ಷೇತ್ರದಲ್ಲಿ ಇರೋರ್ಗೂ ಕೂಡ ಈ ವರ್ಷ ಅತ್ಯುತ್ತಮವಾಗಿದೆ. ಆದ್ರೆ ನೀವು ಗೌರವಾನ್ವಿತ ವ್ಯಕ್ತಿಗಳೊಂದಿಗೆ ನೀವು ಸಂಪರ್ಕ ಮಾಡಬೇಕು. ಅದರಿಂದ ನೀವು ಗಮನಾರ್ಹ ಪ್ರಗತಿ ಮತ್ತು ಅವಕಾಶಗಳನ್ನ ನಿರೀಕ್ಷೆ ಮಾಡಬಹುದು. ಆರೋಗ್ಯದ ದೃಷ್ಟಿಯಿಂದ ಈ ಸಮಯದಲ್ಲಿ ನಿಮ್ಮ ಯೋಗಕ್ಷೇಮಕ್ಕೆ ಆದ್ಯತೆಯನ್ನು ನೀವು ಕೊಡಬೇಕಾಗತ್ತೆ. ಆರೋಗ್ಯವನ್ನ ನೀವು ಕಾಪಾಡ್ಕೋಬೇಕಾಗತ್ತೆ. ವರ್ಷವಿಡೀ ಆರೋಗ್ಯ ಸ್ಥಿತಿಯಲ್ಲಿ ಏರುಪೇರು ಆಗಬಹುದು. ವಿಶೇಷವಾಗಿ ಆರಂಭಿಕ ತಿಂಗಳುಗಳಲ್ಲಿ ಸವಾಲಾಗಿರುತ್ತೆ. ನಿಮ್ಮ ಆರೋಗ್ಯವನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳಿಗೆ ಈ ವರ್ಷ ನಿಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ನಿಮ್ಮ ಎಫರ್ಟ್ ತುಂಬಾ ಮುಖ್ಯ ಆಗಿರುತ್ತೆ. ಜೊತೆಗೆ ಓದುವ ರೀತಿ ಬುದ್ಧಿಯನ್ನ ನೀವು ಬೆಳೆಸ್ಕೊಳ್ಬೇಕಾಗತ್ತೆ. ನೀವು ಓದುವ ರೀತಿ ಮತ್ತು ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಶೈಕ್ಷಣಿಕವಾಗಿ ಉತ್ತಮ ಸಾಧನೆಯನ್ನ ನೀವು ಮಾಡ್ಬೋದು. ಉನ್ನತ ಶಿಕ್ಷಣ ಯಾರ್ಯಾರು ಮಾಡ್ತಿರ್ತಾರೆ ಅವ್ರಿಗೆ ಸ್ವಲ್ಪ ಸ್ಟ್ರಗಲ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ ಅಂತಾನೆ ಹೇಳ್ಬೋದು. ಯಾರಿಗೆ ಮದುವೆ ಆಗಿಲ್ಲ ಅವ್ರಿಗೆ ಈ ವರ್ಷ ಕಂಕಣ ಭಾಗ್ಯ ಕೂಡಿ ಬರುವ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗ್ಬೇಕು ಅಂತ ಯಾರ್ಯಾರು ಅನ್ಕೊಂಡಿರ್ತಾರೆ ವರ್ಷದ ಆರಂಭದ ತಿಂಗಳುಗಳಲ್ಲಿ ಅನುಕೂಲಕರ ಅಂತಾನೆ ಹೇಳ್ಬೋದು. ನಿಮ್ಮ ವೃತ್ತಿಯಲ್ಲಿ ಅಥವಾ ನೀವು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಸಾಮರಸ್ಯವನ್ನ ಕಾಪಾಡ್ಕೊಳ್ಳೋದು ಈ ವರ್ಷ ನಿಮ್ಗೆ ತುಂಬಾ ಅಗತ್ಯ. ಇವಿಷ್ಟು ವೃಶ್ಚಿಕ ಲಗ್ನದವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ಲಗ್ನ ಧನುರ್ ಲಗ್ನ. 2025ರ ವರ್ಷದ ಆರಂಭದ ಕೆಲವು ದಿನಗಳು ನಿಮಗೆ ಕೆಲವು ಸವಾಲುಗಳನ್ನ ಉಂಟು ಮಾಡುತ್ತೆ. ವರ್ಷದ ಆರಂಭದಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸೋದು ತುಂಬಾ ಅಗತ್ಯ. ವಿಶೇಷವಾಗಿ ನೀವು ಪ್ರಯಾಣವನ್ನ ಮಾಡಬೇಕಾದ್ರೆ, ವಾಹನವನ್ನ ಚಲಾಯಿಸಬೇಕಾದ್ರೆ ಈ ರೀತಿಯ ಆಕ್ಟಿವಿಟೀಸ್ ನೀವು ಇಟ್ಕೊಂಡಿದ್ದಾಗ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ. ಅಪಘಾತಗಳು, ಗಾಯಗಳು ಜಾಸ್ತಿ ಆಗ್ಬೋದು. ಹೀಗಾಗಿ ವಾಹನವನ್ನ ನೀವು ಓಡಿಸ್ಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈ ಹಿಂದೆನೆ ನಿಮಗೆ ಅನಾರೋಗ್ಯ ಇದ್ದಲ್ಲಿ ಅದರ ಕಡೆ ನೀವು ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಏಕೆಂದ್ರೆ ಈ ಸಮಸ್ಯೆ ಉಲ್ಬಣ ಆಗುವಂತಹ ಸಾಧ್ಯತೆ ಇರುತ್ತೆ. ಉದ್ಯೋಗಿಗಳಿಗೆ ಈ ವರ್ಷ ಕೆಲಸದಲ್ಲಿ ಗಮನಾರ್ಹ ಶ್ರಮವನ್ನ ನೀವು ಕೊಡಬೇಕಾಗತ್ತೆ. ಪರಿಸ್ಥಿತಿ ಹೇಗೆ ಇರಲಿ ಕೆಲಸದಲ್ಲಿ ನೀವು ಆಸಕ್ತಿ ಕೊಟ್ಟು ಕೆಲಸವನ್ನ ಮಾಡಬೇಕಾಗತ್ತೆ. ಸ್ವಲ್ಪ ಮಟ್ಟಿನ ಆಸಕ್ತಿಯ ಕೊರತೆಯನ್ನ ನೀವು ವೃತ್ತಿಯಲ್ಲಿ ಎದುರಿಸಬಹುದು. ಅಂತಾರಾಷ್ಟ್ರೀಯ ವ್ಯಾಪಾರ ಉದ್ಯಮವನ್ನ ಯಾರ್ಯಾರು ಮಾಡ್ತಿರ್ತಾರೆ ಅವ್ರಿಗೆ ಈ ವರ್ಷ ಯಶಸ್ಸಿನ ಸಾಧ್ಯತೆ ಇದೆ. ಈ ವರ್ಷ ವ್ಯಾಪಾರ ಕ್ಷೇತ್ರದಲ್ಲಿ ಗಮನಾರ್ಹ ಬೆಳವಣಿಗೆಯನ್ನ ನೀವು ನೋಡ್ಬೋದು. ವೈವಾಹಿಕ ಜೀವನ ಅಂತ ಬಂದಾಗ ಸ್ವಲ್ಪ ಈಗೋ ಕ್ಲಾಶಸ್ ಆಗ್ಬೋದು.
ಹಾಗಾಗಿ ನೀವು ಆರೋಗ್ಯಕರ ಸಂಬಂಧವನ್ನ ಬೆಳೆಸೋದು ಈ ವರ್ಷದಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ಅಹಂಕಾರವನ್ನ ನೀವು ಬಿಡಬೇಕಾಗತ್ತೆ. ವಿದ್ಯಾರ್ಥಿಗಳು ಈ ವರ್ಷ ನೀವು ಉತ್ತಮ ಅಂಕವನ್ನ ನೀವು ಪಡಿಬೇಕಾದ್ರೆ ನೀವು ಎಫರ್ಟ್ ಅನ್ನ ಹಾಕ್ಲೇಬೇಕಾಗತ್ತೆ. ಎಫರ್ಟ್ ಹಾಕಿಯೇ ನೀವು ಉತ್ತಮ ಅಂಕವನ್ನ, ಮಾರ್ಕ್ಸ್ ಅನ್ನ ನೀವು ತೆಗಿಬೋದಾಗಿದೆ. ವಿದೇಶದಲ್ಲಿ ಯಾರಾದರೂ ವಿದ್ಯಾಭ್ಯಾಸ ಮಾಡಬೇಕು ಅಂತ ಅನ್ಕೊಂಡವ್ರಿಗೆ ಈ ವರ್ಷ ಉತ್ತಮ ಅವಕಾಶಗಳು ನೀಡುತ್ತೆ ಅಂತ ಹೇಳ್ಬೋದು. ಹಣಕಾಸಿನ ವಿಷಯಗಳಿಗೆ ಸಂಬಂಧಪಟ್ಟಂತೆ ಆರಂಭಿಕ ದಿನದಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸಾಧ್ಯವಾದಷ್ಟು ಅನಗತ್ಯ ಖರ್ಚುಗಳನ್ನ ನೀವು ಬಿಡಬೇಕಾಗತ್ತೆ. ಇಲ್ಲ ಅಂತಂದಾಗ ವೈವಾಹಿಕ ಜೀವನವನ್ನ ನಿರ್ವಹಣೆ ಮಾಡೋದಕ್ಕೆ ನಿಮಗೆ ಸಾಕಷ್ಟು ಹಣ ನಿಮಗೆ ಸಾಧ್ಯವಾಗೋದಿಲ್ಲ. ಇವಿಷ್ಟು ಧನು ಲಗ್ನದವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.